ಎಲ್ಲರಿಗೂ ನಮಸ್ಕಾರಗಳು. 5th standard Kannada lesson Narendra Dheera Balaka Narendra ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಬಾಲಕ ನರೇಂದ್ರ ಮೇಲೆ ಏನು ಹರಿದು ಹೋಯಿತು? ಬಾಲಕ ನರೇಂದ್ರನ ಮೇಲೆ ಹಾವೊಂದು ಹರಿದು ಹೋಯಿತು. ಬಾಲಕ ನರೇಂದ್ರನ ಮೇಲೆ ಹಾವೊಂದು ಹರಿದು ಹೋಯಿತು. ನರೇಂದ್ರ ತೋಟದಲ್ಲಿ ಯಾರಿಗಾಗಿ ಕಾದನು? ಯಾರಿಗೆ? ಇದು ಯ. ಯಾರಿಗಾಗಿ ಕಾದನು? ನರೇಂದ್ರ ತೋಟದಲ್ಲಿ ಭೂತಕ್ಕಾಗಿ ಕಾದನು. ರಾಮಕೃಷ್ಣ ಪರಮಹಂಸರು ನರೇಂದ್ರನನ್ನು ಯಾವ ಹೆಸರಿನಿಂದ ಕರೆದರು? ರಾಮಕೃಷ್ಣ ಪರಮಹಂಸರು ನರೇಂದ್ರನನ್ನು ಸ್ವಾಮಿ ವಿವೇಕಾನಂದ ಹೆಸರಿನಿಂದ ಕರೆದರು. ಸ್ವಾಮಿ ವಿವೇಕಾನಂದ ಹೆಸರಿನಿಂದ ಕರೆದರು. ಸ್ವಾಮಿ ವಿವೇಕಾನಂದರು ಜನರಿಗೆ ಕೊಟ್ಟ ಸಂದೇಶವೇನು? ಸ್ವಾಮಿ ವಿವೇಕಾನಂದರು ಏಳಿ, ಎದ್ದೇಳಿ, ಎಚ್ಚರಗೊಳ್ಳಿ, ಎಚ್ಚರಗೊಳ್ಳಿರಿ, ಗುರಿ ಮುಟ್ಟುವವರೆಗೂ ನಿಲ್ಲದಿರಿ, ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ ಎಂದು ಕರೆ ನೀಡಿದರು. ಸ್ವಾಮಿ ವಿವೇಕಾನಂದರು ಜನರ ಕಷ್ಟ ಹೇಗೆ ಅರಿತರು? ಸ್ವಾಮಿ ವಿವೇಕಾನಂದರು ದೇಶದ ಸುತ್ತಿ ಜನರ ಕಷ್ಟ ಅರಿತರು. ದೇಶವೆಲ್ಲ ಸುತ್ತಿ, ದೇಶ ಸುತ್ತಿ ಜನರ ಕಷ್ಟ ಅರಿತರು. 2-3 ವಾಕ್ಯದಲ್ಲಿ ಉತ್ತರಿಸಿ. ಬಾಲಕ ನರೇಂದ್ರನ ಮೇಲೆ ಹಾವು ಹರಿದ ಪ್ರಸಂಗ ಯಾವುದು? ಬಾಲಕ ಕಣ್ಮುಚ್ಚಿ ಚಿಂತನೆ ಮಾಡುತ್ತಿದ್ದ. ಮೈ ಮೇಲೆ ಪರಿವಿರಲಿಲ್ಲ. ಅವನ ಮೇಲೆ ಹಾವೊಂದು ಹೋಯಿತು, ಹಾವೊಂದು ಹರಿದು ಹೋಯಿತು. ತೋಟದ ಮಾಲಿ ಮಕ್ಕಳಿಗೆ ಏನೆಂದು ಹೇಳಿದ? ಆ ಮರದಲ್ಲಿ ಭೂತ ಇದೆ, ನೀವು ಈಗಲೇ ಜಾಗ ಬಿಟ್ಟು ಹೋಗಿ, ಇಲ್ಲವಿದ್ದರೆ ನಿಮ್ಮನ್ನೆಲ್ಲ ನುಂಗಿ ಬಿಡುತ್ತದೆ ಎಂದನು. ತೋಟದ ಮಾಲಿ ಮಕ್ಕಳಿಗೆ ಈ ಮಾತನ್ನು ಹೇಳಿದನು. ಡಯಾರಸನು ಏಕೆ ಬೆರಗಾದನು? ಮನೆಯಲ್ಲಿ ಪುಸ್ತಕ ಓದುತ್ತಾ ಕುಳಿತಾಗ ಡಯಾರಸನು ಬಂದರು. ವಿವೇಕಾನಂದರು ಓದಿನ ಗುಂಗಿನಲ್ಲಿ ಇವರು ಗಮನಿಸಲಿಲ್ಲ. ಮುಂದೆ ವಿವೇಕಾನಂದರು ಅವರೊಡನೆ ಮಾತನಾಡಲು ಆರಂಭಿಸಿದರು. ಪುಸ್ತಕದ ನೂರಾರು ಸಾಲುಗಳನ್ನು ಅದರಂತೆ ಉದಾರಿಸಿದರು. ಇದನ್ನು ಕಂಡು ಡಯಾರಸನ್ ಬೆರಗಾದರು. ನೆಕ್ಸ್ಟ್, ಪ್ರಾಣಿಗಳ ಬಗ್ಗೆ ನರೇಂದ್ರನ ಅಭಿಪ್ರಾಯವೇನು? ಪ್ರಾಣಿಗಳ ತಂಟೆಗೆ ಹೋಗದಿದ್ದರೆ ಅವು ನಮ್ಮನ್ನು ಏನೂ ಮಾಡುವುದಿಲ್ಲ ಎಂದನು. ಭೂತದ ಬಗ್ಗೆ ನರೇಂದ್ರನ ವಿಚಾರಗಳೇನು? ಭೂತವನ್ನು ಎದುರಿಸಲು ಸಿದ್ಧನಾದನು. ಭೂತ ಬರಲೇ ಇಲ್ಲ. ಕಾದು ಕಾದು ನಿರಾಶನಾದ. ಇದು ಹುಡುಗರನ್ನು ಓಡಿಸಲು ಉಪಾಯ ಎಂದು ಅರಿತನು. ಕೂಡಲೇ ಗೆಳೆಯರನ್ನು ಕರೆದನು. ಇಂಥ ಭಯದ ಮಾತುಗಳನ್ನು ನಂಬಬಾರದೆಂದು ತಿಳಿ ಹೇಳಿದನು. ಇದು ಯ ನನ್ನ ಸ್ಟೂಡೆಂಟ್ ಇದನ್ನು ಮ ಥರ ಬರ್ದಂಗೆ ಬರೀತಾಳೆ, ನೀವು ಯ ಅಂತ ಮಾಡಿಕೊಳ್ಳಿ. ಭಯದ ಮಾತುಗಳನ್ನು ನಂಬಬಾರದೆಂದು ಹೇಳಿದನು, ತಿಳಿ ಹೇಳಿದನು. ಯಾರು ಯಾರಿಗೆ ಹೇಳಿದರು? ಪ್ರಾಣಿಗಳ ತಂಟೆಗೆ ಹೋಗದಿದ್ದರೆ ಅವು ನಮ್ಮನ್ನು ಏನೂ ಮಾಡುವುದಿಲ್ಲ. ಈ ಮಾತನ್ನು ನರೇಂದ್ರನು ತನ್ನ ಗೆಳೆಯರಿಗೆ ಹೇಳಿದನು. ಭಯದ ಮಾತುಗಳನ್ನು ನಂಬಬಾರದು. ಈ ಮಾತನ್ನು ನರೇಂದ್ರ ತನ್ನ ಗೆಳೆಯರಿಗೆ ಹೇಳಿದನು.
ಇನ್ನು ಶಕ್ತಿಯ ಜೀವನ ದೌರ್ಬಲ್ಯವೇ ಮರಣ. ಈ ಮಾತನ್ನು ವಿವೇಕಾನಂದರು ಜನರಿಗೆ ಹೇಳಿದರು. ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಸಿದ್ಧನಾಗು. ಸಿದ್ಧನಾಗು ಮೀನ್ಸ್ ರೆಡಿಯಾಗು. ನಾವು ಪರೀಕ್ಷೆಯನ್ನು ಎದುರಿಸಲು ಸಿದ್ಧರಾಗಿರಬೇಕು. ಏಕಾಗ್ರತೆ, ನಾವು ಏಕಾಗ್ರತೆಯಿಂದ ಅಭ್ಯಾಸ ಮಾಡಬೇಕು. ಕಣ್ಮುಚ್ಚಿ, ನಾವು ಕಣ್ಮುಚ್ಚಿ ದೇವರ ಜ್ಞಾನ ಮಾಡಬೇಕು. ಕುತೂಹಲ, ನನಗೆ ಶಾಲೆಯ ಮೊದಲ ದಿನ ತುಂಬ ಕುತೂಹಲವಾಗಿತ್ತು. ಉಪಾಯ, ನಾವು ಅಪಾಯ ಬಂದಾಗ ಉಪಾಯದಿಂದ ಪಾರಾಗಬೇಕು. ಇನ್ನು ಬೆಟ್ಟ ಸ್ಥಳ ತುಂಬಿರಿ. ನರೇಂದ್ರನು ಡ್ಯಾಶ್ ಮಾಡುತ್ತಿದ್ದಾಗ ಮೈ ಮೇಲೆ ಹಾವು ಹರಿದಾಡಿತ್ತು. ಜ್ಞಾನ. ನರೇಂದ್ರನಿಗೆ ಭೂತದ ಬಗ್ಗೆ ಕುತೂಹಲ ಇತ್ತು. ನರೇಂದ್ರನು ನಾನು ಓದುವಾಗ ಉರಿಯುವ ಕೆಂಡವನ್ನು ನನ್ನ ಮೇಲಿಟ್ಟರೂ ಗೊತ್ತಾಗುವುದಿಲ್ಲ ಎಂದನು. ಇನ್ನು ಶಕ್ತಿಯ ಜೀವನ ದೌರ್ಬಲ್ಯವೇ ಮರಣ. ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ, ಅಂದರೆ ಅಪೋಸಿಟ್ ವರ್ಡ್ಸ್. ಕಷ್ಟ ಸುಖ, ಜನನ ಮರಣ, ಕೀರ್ತಿ ಅಪಕೀರ್ತಿ, ಆಸೆ ನಿರಾಸೆ. ಬಿಡಿಸಿ ಬರೆಯಿರಿ. ಹಾವೊಂದು ಹಾವು ಪ್ಲಸ್ ಒಂದು, ನರೇಂದ್ರ ನರ ನರೆ ಪ್ಲಸ್ ಇಂದ್ರ ನರೇಂದ್ರ, ನೂರಾರು ನೂರು ಪ್ಲಸ್ ಆರು, ಹೀಗೆಂದರು ಹೀಗೆ ಪ್ಲಸ್ ಅಂದರು. ನಿಮಗೂ ಕೂಡ ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೆಳಗೆ ಇರುವ ಪದಗಳಲ್ಲಿ ವ್ಯಾಕರಣ ಶುದ್ಧ ಪದಗಳನ್ನು ಸರಿ ಚಿಹ್ನೆಯಿಂದ ಗುರುತಿಸಿ. ಇದರಲ್ಲಿ ಕರೆಕ್ಟಾಗಿರೋ ಪದವನ್ನು ಸರಿ ಚಿಹ್ನೆಯಿಂದ ಗುರುತಿಸಿ ಅಂದರೆ ಇದರಲ್ಲಿ ಹಾವು ಅನ್ನೋ ಪದ ಕರೆಕ್ಟಾಗಿದೆ, ಓಡು, ನೆಕ್ಸ್ಟ್ ಹುಡುಗ, ನೆಕ್ಸ್ಟು ಭಾರತ, ಅತಿಥಿ. ಈ ಪಾಠದ ಪ್ರಶ್ನೆ ಉತ್ತರ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. Thank you.